They were best friends, good friends ಆಗಿದ್ದರು ಅಷ್ಟೆ.
ಅಂದರೆ ಒಂದು ಕಡೆ ನಿಮ್ಮ ತಾಯಿಯವರು ಅಂದರೆ ಈ ರೀತಿ ಅಪಘಾತದಲ್ಲಿ ತೀರೋಗ್ತಾರೆ.
ಹ್ಞೂ
ಮೊನ್ನೆ ಮೊನ್ನೆ ಅಷ್ಟೇ ಅವರು ಕೂಡ ಸೂಸೈಡ್ ಮಾಡ್ಕೊಂಡ್ರು ವಿಚಾರ ನಿಮಗೂ ಕೂಡ ಗಮನಕ್ಕೆ ಬಂದಿದೆ.
ಹ್ಞೂ ಹ್ಞೂ ನಮಗೆ ಆ್ಯಕ್ಚುಲಿ ಯಾವುದು ಕಾಲ್ಸು ಬರಲಿಲ್ಲ ಅದ್ರ ಬಗ್ಗೆ. ನಮಗೂ ಶಾಕಿಂಗು. ನಾವು ನ್ಯೂಸಲ್ಲಿ ನೋಡಿದ್ಮೇಲೆ ನಮಗೂ ಗೊತ್ತಾಗಿದ್ದು. ಯಾಕಂದ್ರೆ ನಾವು ಇಲ್ಲಿ ಕಾರ್ಯ ಟೆನ್ಷನಲ್ಲಿದ್ವಿ. ನಮಗೆ ಆ ವಿಷಯ ಗೊತ್ತಾದ ತಕ್ಷಣ ಇನ್ನೂ ಬೇಜಾರಾಗೋಯ್ತು. ಯಾಕಂದರೆ ಹೈದ್ರಾಬಾದಲ್ಲಿ ಅಂದರೆ ಅಷ್ಟು ಹತ್ರದಲ್ಲಿದ್ದವರು ಅವರೇ, ಅವರು ಹಾಗೆ ಮಾಡಿಕೊಂಡ್ರು ಅಂತ ಗೊತ್ತಾದಾಗ ತುಂಬ ಬೇಜಾರಾಯಿತು. ಬಟ್ ನಾವು ಹೋಗಬೇಕಿತ್ತು, ಬಟ್ ಇಲ್ಲಿ ಕಾರ್ಯ ಇದರಿಂದ ನಮಗೂ ಕಷ್ಟ ಆಯಿತು, ಹೋಗೋಕ್ಕೂ ಆಗಲಿಲ್ಲ.
ಅಂದರೆ ಊರಿನ ಬಗ್ಗೆ, ಅಂದರೆ ಮನೆ ಕಟ್ಟೋ ವಿಚಾರಗಳಾಗ್ಬೋದು, ಆ ಥರ ಏನಾದ್ರು ಕನಸುಗಳು ಕಟ್ಕೊಂಡಿದ್ರಾ ನಿಮ್ಮ?
ಮನೆ ಕಟ್ಟೋ ವಿಚಾರ ಅಂದರೆ ನಾವು ಕಟ್ಟೋದಿಲ್ಲ ಅಂದ್ರೂ ತಗೊಳ್ಳೋ ವಿಚಾರ ನಡೀತಾನೆ ಇತ್ತು. ಹೈದ್ರಾಬಾದ್ ಅಲ್ಲಿ ಫ್ಲ್ಯಾಟ್ ಇದೆಯಲ್ಲ, ನಾವು ಆಲ್ರೆಡಿ ಬಂದು ಒನ್ ಆರ್ ಟೂ ಇಯರ್ಸ್ ಆಗಿತ್ತು. ಈಗ ಅದೇ ಫ್ಲ್ಯಾಟು ತುಂಬ ಇಷ್ಟ ಆಗಿ ಅದನ್ನೇ ಖರೀದಿ ಮಾಡಬೇಕು ಅನ್ನೋ ನಾವು ಪ್ಲ್ಯಾನಲ್ಲಿದ್ವಿ. ಅಷ್ಟರಲ್ಲಿ ಇದಾಯಿತು ಅಷ್ಟೆ.
ಅಪೂರ್ವ ರಮೇಶ್ ಸ್ಟ್ರೀಟ್ ಫುಡ್ ಬಿಸ್ನೆಸ್ನಿಂದ ದಿನಕ್ಕೆ ಹನ್ನೊಂದು ಸಾವಿರ ರೂಪಾಯಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅಂದರೆ ಇಲ್ಲಿ ತಂದೆಯವರು ಆರೋಗ್ಯ ಯಾರು ನೋಡ್ಕೊತಿದ್ರು, ಅವ್ರಿಗೆ ಅವ್ರ ಜೊತೆ ಹೇಗೆ ಬಾಂಧವ್ಯ?
ಇಲ್ಲ, ಇಲ್ಲ, ಅವರು ಗಂಡ ಹೆಂಡತಿಗಿಂತ ಬೆಸ್ಟ್ ಫ್ರೆಂಡ್ಸ್ ಥರನೇ ಇದ್ದರು. ಯಾಕಂದರೆ ಊರವ್ರಿಗೆಲ್ಲರಿಗೂ ಗೊತ್ತು. ಈಗ ನಾವು ನೋಡಿದೆ ತೆಲುಗಲ್ಲಿ ಏನೇನೋ ಟಾರ್ಚರ್ ಕೊಟ್ಟಿದ್ದಾರೆ, ಅದು ಇದು ಅಂತ ಅಲ್ಲ, ಅದು ಯಾವುದು ಸತ್ಯ ಅಲ್ಲ. ನಾನೇ ಹೇಳ್ತೀನಲ್ಲ, ಊರ್ನವ್ರನ್ನ ಕೇಳಿ, ಅವ್ರು ನೋಡಿದ್ದಾರೆ ಎಲ್ಲ, ಅವ್ರ ಬಾಂಧವ್ಯ ಹೆಂಗಿತ್ತು, ಒಡನಾಟ ಹೇಗಿತ್ತು ಅನ್ನೋಂಥ ಊರು ಹೇಳುತ್ತೆ.
ರೂಮರ್ಸ್ ಹರಡೋಸವ್ರಿಗೆ ಏನ್ ಹೇಳ್ತೀರಿ ಅಂತ? ಯಾಕಂದ್ರೆ ಸುಮ್ಮನೆ ಇದು ಬೇರೆ ಮೆಸೇಜ್ ಹೋಗ್ತದೆ.
ಅಂದರೆ ಯಾವ ಥರ
ಅಲ್ಲ, ಸುಮ್ಮನೆ ಬೇರೆ ಬೇರೆ ಸಂಬಂಧಗಳ ಬಗ್ಗೆ
ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಆ ಥರದ್ರಿ.
ಅಪ್ಪಿ, ಒಂದು ನಿಮಿಷ ಅಪ್ಪಿ.
ಸಂಬಂಧಗಳು ಅಂದರೆ ಅವ್ರ ಫ್ಯಾಮಿಲೀಸ್ ಈಗ ಏನೇನು ಇಂಟರ್ವ್ಯೂ ಅಲ್ಲಿ ಮಾತಾಡ್ತಿರೋದೇ ನನ್ನದನ್ನ ನಾನು ನೋಡ್ತಿದ್ದೀನಿ.
ಹಾಂ, ನಿಮಿಷ ಹಂಗೆ ಇರು. Pavithra Jayaram ಅವ್ರ ಮನೆಗಿರೋದು.
ಆ್ಯಕ್ಚುಲಿ
ಏ ಬಿಡ್ರಿ ಬಿಡ್ರಿ.
ಏಯ್, ಬಿದ್ದೆ ಬಿದ್ದೆ ಬಿದ್ದೆ.
ಹಾಂ,
ಅದೇ ನೋಡ್ತಿದ್ದೀನಿ ನಾನು ಇಂಟರ್ವ್ಯೂಸಲ್ಲೆಲ್ಲ. ಆ್ಯಕ್ಚುಲಿ ಅವ್ರು ಮಾತಾಡಿರೋದೆಲ್ಲ ಎಷ್ಟು ತಪ್ಪು ಎಷ್ಟು ನಿಜ ಅಂತ ನನಗೂ ಚೆನ್ನಾಗಿ ಗೊತ್ತು.
ಲೋ ಲೋ, ಕ್ಯಾಮ್ರಾ ಕ್ಯಾಮ್ರಾ.
ಅದ್ರ ಪ್ರೂಫ್ ಇದೆ, ಅದು ಏನಿದೆ ಅದು ನನ್ನ ಹತ್ರನೇ ಇದೆ. ನಾನು ನಿಮಗೆ ಇದು ಮಾಡ್ತೀನಿ ಅದನ್ನೆಲ್ಲ.
ಅಜ್ಜಿ ಬರ್ತೈತೆ.
ಅಂದರೆ ನಾವು ಅದ್ರ ಬಗ್ಗೆ ಏನಾದರೂ ನಾವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಕಾರ್ಯಗಳು ಯಾವ ಆಗಲ್ಲ ಸರಿಗೆ. ಮತ್ತು ಮನಸ್ತಾಪಗಳು ಜಾಸ್ತಿ ಆದಷ್ಟು ರಿವೆಂಜ್ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ಈಗ ನನ್ನ ಫ್ಯೂಚರು ಅವಳ ಫ್ಯೂಚರು ಇದಕ್ಕೆ ಬಂದಲ್ಲ, ಇನ್ನು ಕೆಟ್ಟು ಅದನ್ನೆಲ್ಲ ಮಾಡೋ ಇದು ಬೇಡ ಅಂತ ಅಷ್ಟೆ.
ಅದೇ ಈಗಷ್ಟೇ ನಿಮ್ಮದು ಫ್ಯೂಚರ್.
ಹಾಂ, ನಮ್ಮದು ಈಗಷ್ಟೇ ಸ್ಟಾರ್ಟ್ ಆಗ್ತಿದೆ. ಅವರು ದುಃಖದಲ್ಲಿದ್ದಾರೆ, ಮಾತಾಡ್ತಾರೆ, ಆದರೆ ಸರಿ ಏನಿದೆ ಅದನ್ನು ಮಾತಾಡೋಕೆ ಹೇಳ್ತೀನಿ ಅಷ್ಟೇ ಅವ್ರು.
ಅದೇ ಎಲ್ಲಾನು ಬೆಳೆಸ್ಕೊಂಡು ಹೋಗ್ತವ್ರಿ ಮಾತಾಡ.
ಹ್ಞೂ ಅಷ್ಟೇ.
ಇಲ್ಲ ನಾನು ಅಲ್ಲಿ ನೋಡ್ತೀನಿ ತಡಿ ಗಾಡೀಲಿ.
ಅಂದರೆ ದುಃಖ ಇದೆ, ಮಾತಾಡಲಿ ಬೇಡ ಅನ್ನಲ್ಲ, ಬಟ್ ನಿಜ ಏನಿದೆ ಅದು ಮಾತಾಡಲಿ ಅಷ್ಟೆ.
ನೀನು.